ನಿಮ್ ಯೋಗ್ಯತೆಗೆ ಕರ್ನಾಟಕದಲ್ಲಿ ಒಂದ್ಸರಿ ಬಿಜೆಪಿ ಬರಕ್ ಸಾಧ್ಯ ಆಗಿಲ್ಲ.
ಅಲ್ಲ, ಬೇಡ, ಈಗ ಸಬ್ಜೆಕ್ಟ್ ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡ್ರಿ ಸಚಿವರ.
ಸ್ವಲ್ಪ ಬಲದ ಮೇಲೆ ನೀವು ಮಾತಾಡ್ತಾ ಇದ್ದೀರಾ.
ಖಂಡಿತ
ಆಗಿನ ಕಾಲದಲ್ಲಿ ಎಲ್ಲಾನು ಇತ್ತು ಸರ್, ಕಾಲಚಕ್ರ. ಅವಾಗ ನೀವೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಇಲ್ಲಿದ್ದಾಗ ಒಂದ್ ಕಾಲದಲ್ಲಿ ಕಾಂಗ್ರೆಸ್ ಅಲ್ಲಿ ಲ್ಯಾಂಪ್ ಪೋಸ್ಟ್ ಕೊಟ್ರು ಗೆಲ್ತಾ ಇದ್ರು. ಈಗ ಅವಾಗ ನಿಮ್ ನಡೆದಿದೆ ಅಂತ ಹೇಳ್ತಾ ಇದ್ರೆ ನಿಮ್ ಪರಿಸ್ಥಿತಿ ಏನಿದೆ ಅಂತ ಕೇಳ್ತಾ ಇರೋದಷ್ಟೇ. ನೀವು ಲೋಕಸಭಾ ಏನಾಯ್ತು, ಇದು ಇಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ನೀವೇ ಹೇಳದಲ್ಲ, ಮಿರರ್ ಮಿರರ್ ನೋಡ್ಕೊಳ್ಳಿ, ಮಿರರ್ ನೋಡ್ಕೊಂಡ್ರೆ ಗೊತ್ತಾಗ್ತದೆ ಇಲ್ಲೇ.
ನಮ್ಮ ಪರಿಸ್ಥಿತಿ ಏನಾಗಿದೆ? ನಮ್ಮ ಪರಿಸ್ಥಿತಿ ಏನಾಗಿದೆ? ನಿಮ್ ಪಕ್ಷ ನೋಡ್ಕೊಂಡ್ರೆ ಪ್ರತಿಪಕ್ಷ ಸ್ಥಾನ ಕಳ್ಕೊಂಡ್ರೆ ನೀವು. ಅಲ್ಲ, ಪ್ರತಿಪಕ್ಷದ ಪ್ರತಿಪಕ್ಷ ಸ್ಥಾನನೂ ಸಹ ಸಿಗ್ಲಿಲ್ಲ ನಿಮ್ಗೆ.
ಆ ನೀವೇನೇ ಹೇಳಿ, ಏನೇ
ಬೇಡ
ಹತ್ತು
ಏನೇ ಹೇಳಿ,
ಬೇಡ ಬೇಡ ಈಗ ಅಲ್ಲಿ ಅಲ್ಲ ಅಶ್ವಥ್
ಪರ್ಸೆಂಟ್ ಏಕ್ದಮ್ ಈ ಬಾರಿ ಬಿಡಿ ಸ್ವಾಮಿ,
ಇಲ್ಲ,
ಸ್ವಲ್ಪ
ಕಳೆದ ಬಾರಿ ಆದ್ರೆ ಹಿಂದಿನ ಬಾರಿ ನಿಮ್
ನಾನು ಅದೇ ಹೇಳ್ತಿದ್ದೀನಲ್ಲ ಸರ್, ಎಲ್ಲ ಕಾಲಚಕ್ರ
ಅವ್ರು ಮಾತಾಡಕತ್ತಾರ ಈಗ
ಪರಿಸ್ಥಿತಿ ಒಂದು
ಸರ್,
ಅಂತ ಏನು ಸಬ್ಜೆಕ್ಟ್
ನಿಮ್ ಪರಿಸ್ಥಿತಿ ಪರಿಸ್ಥಿತಿಗೆ
ಎಲ್ಲಕ್ಕೂ ಸಮಯ ಇತ್ತು
ಅಲ್ಲ
ನೀವೇನ್ ಮಾತ್ ನೀವು ಯಾವ ಮುಖ ಇಟ್ಕೊಂಡು
ಅವಾಗ ಒಂದ್ ಕಾಲ ಇಲ್ಲ. ಅಧ್ಯಕ್ಷರೇ,
ಅಲ್ಲ,
ಮಾತಾಡ್ತೀರಾ?
ಸಭಾಧ್ಯಕ್ಷರೇ,
ಇವತ್ತು ರೀಜನಲ್ ಪಾರ್ಟಿ ಆಗ್ಬಿಟ್ಟಿದ್ದೀರಾ ನೀವು. No more your national party, nothing regional party.
ಹೌದಾ? ಆಂಧ್ರದಲ್ಲಿ ನೀವಿದ್ದೀರಾ, ತೆಲಂಗಾಣದಲ್ಲಿ ಇದ್ದೀರಾ, ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಬಿಟ್ರೆ ಇಲ್ಲ, ತಮಿಳುನಾಡಿನಲ್ಲಿ ಇದ್ದೀರಾ, ಕೇರಳದಲ್ಲಿ ಇದ್ದೀರಾ, ನಾರ್ತ್ ಈಸ್ಟ್ ಅಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಗೋವಾದಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಮಧ್ಯಪ್ರದೇಶದಲ್ಲೂ ಕಾಂಗ್ರೆಸ್ ಬೇಕಾಗಿತ್ತು ನಿಮ್ಗೆ, ಗುಜರಾತ್ ಅಲ್ಲೂ ಕೂಡ ಎಷ್ಟು ಜನಕ್ಕೆ ಆಪರೇಷನ್ ಕಮಲ ಮಾಡಿ ತಗೊಂಡಿದ್ದೀರಾ ನೋಡಿರಿ.
ಯಾರು ನಿಮ್ಗೆ ನಿಮ್ ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ? ನಿಮ್ ಅಲ್ಲ, ನಾವು ನಿಮ್ ಯಾವ ಪರಿಸ್ಥಿತಿಯಲ್ಲಿ?
ನಿಮ್ ಯೋಗ್ಯತೆಗೆ ಕರ್ನಾಟಕದಲ್ಲಿ ಒಂದ್ಸರಿ ಬಿಜೆಪಿ ಬರಕ್ ಸಾಧ್ಯ ಆಗಿಲ್ಲ.
ಅಲ್ಲ, ಬೇಡ, ಈಗ ಸಬ್ಜೆಕ್ಟ್ ಸಬ್ಜೆಕ್ಟ್ ಬಿಟ್ಟು ಹೋಗ್ಬೇಡ್ರಿ ಸಚಿವರ.
ಸ್ವಲ್ಪ ಬಲದ ಮೇಲೆ ನೀವು ಮಾತಾಡ್ತಾ ಇದ್ದೀರಾ.
ಖಂಡಿತ ಒಪ್ಕೊ ನಿಮ್ಮ ಖಂಡಿತ ನಾವು ಒಪ್ಕೊಳ್ತೀವಿ.
ಎಷ್ಟ್ ಜನ ಏಕನಾಥ್ ಶಿಂದೆ ಹೋದ್ರು ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ ಸ್ವಾಮಿ.
ನಾವು ಪೂರ್ತಿ ನಾವು.